ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ರಾಜ್ಯದ ಎಲ್ಲ ಮಾಜಿ ಸೈನಿಕರಲ್ಲಿ, ಹಾಲಿ ಸೈನಿಕರಲ್ಲಿ, ವೀರ ನಾರಿಯರಲ್ಲಿ ಹಾಗೂ ಸೈನಿಕ ಕುಟುಂಬಗಳಲ್ಲಿ ನನ್ನದೊಂದು ಕಳಕಳಿಯ ವಿನಂತಿ. ಅದು ಏನಪ್ಪ ಅಂತಂದ್ರೆ, ಬರುವ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಾವಿ ವಿಧಾನಸೌಧ ಚಲೋ ಬೃಹತ್ ರ್ಯಾಲಿಯನ್ನು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಕಾರಣ, ಈ ಒಂದು ರ್ಯಾಲಿಗೆ ಎಲ್ಲ ಸೈನಿಕರು ಆ ಸಂಘಟನೆ ಈ ಸಂಘಟನೆ ಎಂದು ತಿಳಿದುಕೊಳ್ಳದೆ ಕರ್ನಾಟಕ ರಾಜ್ಯದ ಸೈನಿಕರು ಎಲ್ಲರೂ ಒಂದಾಗಿ ಈ ರ್ಯಾಲಿಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಹಾಗೆ ಸರ್ಕಾರದಿಂದ ಸಿಗಬೇಕಾದ ಸೈನಿಕರಿಗೆ ಸೈನಿಕರ ಸೌಲಭ್ಯಗಳನ್ನು ಸೈನಿಕರ ಮನೆ ಮನೆಗೆ ತಲುಪಿಸಲು ನಾವು ಹೋರಾಡಲೇಬೇಕಾದ ಬೇಕಾಗಿದೆ. ಸರ್ಕಾರದಿಂದ ಎಷ್ಟೋ ಸೌಲಭ್ಯಗಳು ಸ್ಯಾಂಕ್ಷನ್ ಆಗಿವೆ, ಆದರೂ ಕೂಡ ಯಾವ ಸೈನಿಕರಿಗೂ ಆ ಸೌಲಭ್ಯ ತಲುಪುತ್ತಿಲ್ಲ. ಅದಕ್ಕಾಗಿ ನಮಗೆ ಸಿಗಬೇಕಾದ ಸೌಲಭ್ಯಗಳನ್ನು ನಾವು ಪಡಿ ಪಡೆದುಕೊಳ್ಳೋಗೋಸ್ಕರ ನಮ್ಮ ಹಕ್ಕಿಗಾಗಿ ನಾವು ಹೋರಾಡಲೇಬೇಕಾದಂಥ ಪರಿಸ್ಥಿತಿ ಬಂದಿದೆ. ಕಾರಣ, ನಾನು ಕರ್ನಾಟಕ ರಾಜ್ಯದ ಎಲ್ಲ ಜನಸಾಮಾನ್ಯರಲ್ಲಿ, ಜನನಾಯಕರಲ್ಲಿ ಹಾಗೂ ಸಂಘ ಸಂಸ್ಥೆಗಳ ಎಲ್ಲ ಸದಸ್ಯರಲ್ಲಿ ಕೈಮುಗಿದು ಕೇಳಿಕೊಳ್ಳುತ್ತೇನೆ. ಈ ಒಂದು ರ್ಯಾಲಿಗೆ ಎಲ್ಲರೂ ನಮ್ಮ ಸಪೋರ್ಟ್ ಮಾಡಿ ಮತ್ತು ದೇಶ ಕಾಯು ಕಾಯುವಂಥ ವೀರ ಯೋಧರಿಗೆ ಸಿಗಬೇಕಾದ ಸೌಲಭ್ಯಗಳಿಗೆ ಸೌಲಭ್ಯಗಳನ್ನು ದೊರಕಿಸಿ ದೊರಕಿಸಿಕೊಡುವಲ್ಲಿ ತಮ್ಮದು ಪಾತ್ರಗಳು ಪಾತ್ರನ ವಹಿಸಬೇಕಂತ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಎಲ್ಲರಿಗೂ ನಮಸ್ಕಾರಗಳು.